ಸದ್ಯ ಮಳೆಗಾಲ ಆಗಿರೋದ್ರಿಂದ ಜಿಲ್ಲೆಯಲ್ಲಿ ಪ್ರಾಕೃತಿಕವಾಗಿ ಸಂಭವಿಸುವ ವಿಕೋಪಗಳನ್ನು ಯಾವುದೇ ಸಾವು ನೋವು ಆಸ್ತಿಪಾಸ್ತಿಗಳಿಗೆ ನಷ್ಟ ಆಗದಂತೆ ಎದುರಿಸಲು ಬೇಕಾದ ಎಲ್ಲಾ ರೀತಿಯ ಅಗತ್ಯ ಕ್ರಮಗಳ ಬಗ್ಗೆ ಪ್ರಮುಖ ಆದ್ಯತೆ ನೀಡಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ ಹೇಳಿದ್ದಾರೆ. ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿರುವ ದರ್ಶನ್ ಅವರು ತಮ್ಮ ಕಚೇರಿಯಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಪ್ರಾಕೃತಿಕ ವಿಕೋಪದಿಂದ ಉಂಟಾಗಿರುವ ಹಾನಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದೇನೆ. ಹಿಂದಿನ ಪ್ರವಾಹದ ಸಂದರ್ಭ ಆಗಿದ್ದಂತಹ ರಸ್ತೆ ಸಂಪರ್ಕ ಕಡಿತಗೊಂಡಿದ್ದು ಹಾನಿಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದೇನೆ. ಗುಡ್ಡ ಕಾಡು ಪ್ರದೇಶಗಳ ಜನವಸತಿಗಳಲ್ಲಿ ಸಂಭಾವ್ಯ ಅನಾಹುತಗಳ ಬಗ್ಗೆ ಮಾಹಿತಿ ಪಡೆದು ತುರ್ತು ರಕ್ಷಣಾ ಕ್ರಮಗಳಿಗೆ ಕ್ರಮ ವಹಿಸಲಾಗುವುದು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪಿಡಿಒಗಳನ್ನು ಮೇಲುಸ್ತುವಾರಿಯಾಗಿಸಿ ಪ್ರಾಕೃತಿಕ ವಿಕೋಪಗಳ ಬಗ್ಗೆ ನಿಗಾ ವಹಿಸಲಾಗುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೇ ಮೊದಲ ಬಾರಿಗೆ ಅಧಿಕಾರಿಯಾಗಿ ಬಂದಿದ್ದೇನೆ. ಆರಂಭದಲ್ಲಿಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಪ್ರೀತಿ ವಿಶ್ವಾಸ ದೊರಕಿದೆ. ಮುಲ್ಲೈ ಮುಗಿಲನ್ ಅವರಿಗೆ ದೊರೆತ ಬೆಂಬಲವನ್ನ ಸಾರ್ವಜನಿಕರಿಗಿಂದ ನಾನು ಬಯಸುವುದಾಗಿ ನೂತನ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ತಾವೆಲ್ಲ ಇರ್ತೀರಿ, ಯಾವ್ಯಾವ್ದು ಇದರಲ್ಲಿದೆ, ಇದರಲ್ಲಿ ವಾಟ್ಸಪ್ ಗ್ರೂಪ್ ಎಲ್ಲ ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಹೀಗೆ ಇಶ್ಯೂಸು ಅಥವಾ ಅವಕಾಶಗಳು ಬಂದಂಗೆ ನಾವು ಮುಂದಿನ ಕ್ರಮನ ಖಂಡಿತ ತಗೋಬೋದು. ತಾವೆಲ್ಲ ಮುಳ್ಳೈ ಸರ್ಗೆ ಹೇಗೆ ಸಾಥ್ ಕೊಟ್ಟಿದ್ದೀರಿ, ನಮಗೂ ಕೂಡ ಕೊಡ್ತೀರಿ ಅಂತ ಒಂದು ನನ್ನೊಂದು ಭಾವನೆ. ಮತ್ತು ಅಫ್ಕೋರ್ಸ್ ಕೊಡೋದಕ್ಕೆ ಮತ್ತು ನಮ್ಮ ಕಡೆಯಿಂದ ಮತ್ತೇನೇನು ತಮಗೆಲ್ಲದನ್ನು ಬೇಕು ಅದನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದ್ಯತೆ ಅಫ್ಕೋರ್ಸ್ ಇವಾಗ ಮಳೆಗಾಲ ಇದಾಗಿರೋದ್ರಿಂದ ನಮ್ಮ ಮಳೆಗಾಲದಲ್ಲಿ ಏನಾದರೂ ಅನಾಹುತಗಳಾಗಿರುವಂಥದ್ದು ಅಂದರೆ ಇವನ್ ಸಣ್ಣ ಪುಟ್ಟ ರಸ್ತೆ ಡ್ಯಾಮೇಜ್ ಇರ್ಬೋದು ಅಥವಾ ಕಂಬಗಳು ಬೀಳುವಂಥ ಒಂದಿರ್ಬೋದು, ಯಾವ್ದಾದ್ರು ಒಂದು ಹಳ್ಳಿಗಳಿಗೆ ಕಂಪ್ಲೀಟ್ ಕಟ್ ಆಫ್ ಆಗುವಂಥ ಒಂದು ಪ್ರಮೇಯ ಇದ್ದರೆ ಅದನ್ನೆಲ್ಲ ನಾನು ಬೆಳಗ್ಗೆ ಕೆಲವೊಂದು ಮಾಹಿತಿ ತೊಗೊಂಡಿದ್ದೀವಿ. ಹಿಂದಿನ ನಮ್ಮ ಪ್ರವಾಹದ ಟೈಮಲ್ಲಿ ಯಾವ್ಯಾವ ಹಳ್ಳಿಗಳು ಕಟ್ ಆಫ್ ಆಗಿತ್ತು ಅಥವಾ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದ್ವು, ಈಗ NH ಅವ್ರ ಜೊತೆನೂ ನಾವು ಮಾತುಕತೆ ನಡೀತಾ ಇದ್ದೀವಿ. ಸೊ ಮೊದಲನೇ ಆದ್ಯತೆ ಯಾವಾಗಲೂ ಇದೇನೆ, ಯಾವುದೇ ರೀತಿ ಸಾವು ನೋವು ಅಂತೂ ಖಂಡಿತ ಸಂಭವಿಸಬಾರ್ದು. ಅದೇ ರೀತಿ ಯಾವುದೇ ಒಂದು ಪ್ರಾಪರ್ಟಿಗಳಿಗೆ ಹಾನಿ ಆಗುವಂಥದ್ದನ್ನು ಕೂಡ ನಾವು ತಡಿಬೇಕಾಗ್ತದೆ. ಈಗಲೇ ಕೆಲವೊಂದು ಮಾಹಿತಿ ನಮಗೆ ಇದು ಬಂದಿರೋ ಪ್ರಕಾರ ಯಾರು ಅಂಥ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಅಥವಾ ಅವರ ಮನೆ ಒಂದು ಬಿರುಕು ಬಿಡುವಂಥದ್ದು ಅಥವಾ ಏನಾದ್ರು ಆ ಥರ ಒಂದು ಸನ್ನಿವೇಶದಲ್ಲಿದ್ದರೆ ನಾವು ಒಂದು ಪ್ರಿವೆಂಟಿವ್ ಮೆಷರ್ ಆಗಿ ಏನು ತಗೋಬೇಕು ಅದನ್ನೆಲ್ಲ ನಾವು ನಮ್ಮ ಉಪವಿಭಾಗಾಧಿಕಾರಿಗಳ ಜೊತೆ ಮತ್ತು ತಹಸೀಲ್ದಾರ್ ಜೊತೆ ಮಾಡ್ತಾ.